ಈ ನಿಟ್ಟಿನಲ್ಲಿ ಇವತ್ತು ನಾವು ಮಾಡ್ತಾ ಇರ್ತಕ್ಕಂಥದ್ದು ಬೇವಿನ ಹೂವಿನ ರಸಂ.
ಬೇವಿನ ಹೂವಿನ ರಸಂ ಬೇಕಾಗಿರುವ ಸಾಮಗ್ರಿಗಳು: ತುಪ್ಪ, ಸಾಸಿವೆ, ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಣಮೆಣಸಿನ ಕಾಯಿ, ಈರುಳ್ಳಿ, ಹುಣಸೆ ರಸ, ಉಪ್ಪು, ಕಾಳು ಮೆಣಸಿನ ಪುಡಿ, ಒಣಗಿರುವಂತಹ ಬೇವಿನ ಹೂವು. ಇದು ಅಷ್ಟೇ ಮಾಡೋದು ತುಂಬ ಸುಲಭ, ಸಮಯನೂ ಹೆಚ್ಚು ಹಿಡಿಯೋದಿಲ್ಲ. ಮನೆಯಲ್ಲಿರುವಂಥ ಸಾಮಗ್ರಿಗಳಲ್ಲಿ ಬೇವಿನ ಹೂವು ಒಂದು ನಮ್ಮ ಹತ್ರ ಇದ್ದರೆ ಆಯಿತು, ನಾವು ಆರಾಮಾಗಿ ಈ ರಸಮನ್ನು ಮಾಡ್ಬೋದು. ಮೊದಲನೇದಾಗಿ ಒಗ್ಗರಣೆಗೆ ನಾನು ಮೂರು ಚಮಚ ಅಷ್ಟು ತುಪ್ಪನ ಸೇರಿಸ್ತೀನಿ. ಮೊದಲೇ ಹೇಳಿದ ಹಾಗೆ ತುಪ್ಪ ಅನ್ನುವಂಥದ್ದು ನಿಮ್ಮ ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡುತ್ತೆ. ಹಾಗಾಗಿ ತುಪ್ಪ ನಾವು ಬಳಸ್ತೀವಿ ಒಗ್ಗರಣೆಗೆ. ಸಾಸಿವೆ ಸಿಡಿತಾ ಇದೆ, ಸಾಸಿವೆ ಸಿಡಿತಾ ಇದ್ದ ಹಾಗೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ. ಜೀರಿಗೆ ಕೂಡ ಡೈಜೆಷನನ್ನು ಹೆಚ್ಚು ಮಾಡೋದ್ರಿಂದ ಇಲ್ಲಿ ನಾವು ಈ ಜೀರಿಗೆನ ಸೇರಿಸ್ತೀವಿ. ಶುಂಠಿ ಮತ್ತು ಬೆಳ್ಳುಳ್ಳಿ ಇದನ್ನು ಪೇಸ್ಟ್ ಮಾಡಿದೆ, ಇದನ್ನು ಹಾಕ್ತೀನಿ. ಇಲ್ಲಿ ಕೂಡ ಶುಂಠಿ ಬೆಳ್ಳುಳ್ಳಿ ಕೂಡ ಕಫನ ಕಡಿಮೆ ಮಾಡೋದಕ್ಕೆ ತುಂಬಾ ಸಹಾಯ ಮಾಡ್ತಾ ಹೋಗುತ್ತೆ. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸಿ ವಾಸನೆ ಬರೋಕ್ಕೆ ಶುರುವಾದಾಗ ಈ ಕರಿಬೇವನ್ನು ಹಾಕ್ಕೊಳ್ಳೋಣ. ಮತ್ತು ಒಣಗಿದ ಮೆಣಸಿನ್ಕಾಯನ್ನು ಒಂದು ಸೇರಿಸೋಣ. ಇದಕ್ಕೆ ಸ್ವಲ್ಪ ಹಚ್ಚಿರುವಂಥ ಈರುಳ್ಳಿ. ಈಗ ಇದಕ್ಕೆ ನೀರನ್ನು ಸೇರಿಸೋಣ. ರುಚಿಗೆ ಬೇಕಾಗಿರುವಷ್ಟು ಉಪ್ಪು, ಅರಿಶಿನ, ಖಾರಕ್ಕಾಗಿ ಕಾಳು ಮೆಣಸಿನ ಪುಡಿ. ರಸಮ್ ಅಂತಂದಮೇಲೆ ಸ್ವಲ್ಪ ಹುಳಿ ಕೂಡ ಮುಖ್ಯ ಆಗುತ್ತೆ. ಸೊ ಅದಕ್ಕೆ ಸ್ವಲ್ಪ ಹುಣಸೆ ರಸ. ಇವೆಲ್ಲ ಹಾಕಿ ಕುದಿಯೋಕ್ಕೆ ಪ್ರಾರಂಭ ಆದಾಗ ಸ್ಟವ್ ಆಫ್ ಮಾಡಿಬಿಟ್ಟು ಬೇವಿನ ಹೂವು ಒಣಗಿರುವಂಥದ್ದನ್ನು ಮೇಲ್ಗಡೆ ಉದುರಿಸಿದ್ರೆ ಅಷ್ಟೇ ಸಾಕು, ಬೇವಿನ ಹೂವಿನ ರಸಂ ರೆಡಿ ಇರುತ್ತೆ. ನೀವು ಮಾಡುವಂಥ ಎಲ್ಲ ರಸಂ, ಟೊಮೆಟೊ ರಸಂ ಖಂಡಿತ ಒಳ್ಳೆಯದಲ್ಲ, ಅಸ್ತಮಾ ಜಾಸ್ತಿ ಮಾಡುತ್ತೆ. ನೀವು ಮಾಡುವಂಥ ಈ ಬೇಳೆ ರಸಂ ಇರ್ಬೋದು ಅಥವಾ ಈ ರೀತಿಯಾದಂಥ ಹುಣಸೆ ರಸಮ್ಮು, ಕೋಕಂ ರಸಂ, ಇದಕ್ಕೆಲ್ಲ ನೀವು ಈ ಬೇವಿನ ಹೂವನ್ನು ಸೇರಿಸ್ಕೋಬೋದು. ಅದು ಬೇವಿನ ರಸಂ ಆಗುತ್ತೆ. ನಿಮಗೆ ಆಸ್ತಮಾಗೆ ಮಾತ್ರ ಅಲ್ಲ, ಕೆಮ್ಮು ಮತ್ತು ನೆಗಡಿ, ಜ್ವರ ಅಂಥ ಸಮಯದಲ್ಲಿ ಕೂಡ ಸಾಕಷ್ಟು ಉಪಯೋಗಕ್ಕೆ ಬರುತ್ತೆ. ಅದರಲ್ಲೂ ಆಸ್ತಮಾ ವೀಸಿಂಗ್ ಅಟ್ಯಾಕ್ ಇದ್ದಾಗ ತಿನ್ನೋದೇ ಕಷ್ಟ. ಹಾಗಾಗಿ ಇದನ್ನು ಸೂಪ್ ಥರ ಕುಡಿದ್ರೂ ನಡೆಯುತ್ತೆ, ಇಲ್ಲ ಅನ್ನಕ್ಕೆ ಹಾಕ್ಕೊಂಡು ರಸಂ ಥರ ತಿಂದರೂ ಕೂಡ ನಡೆಯುತ್ತೆ. ಈಗ ಈ ರಸಂ ಕುದೀತಾ ಇದೆ. ಇದನ್ನು ಸ್ಟವ್ ಆಫ್ ಮಾಡಿ ಈ ಒಣಗಿರುವಂಥ ಬೇವಿನ ಹೂವನ್ನು ಇದರ ಮೇಲ್ಗಡೆ ಒಂದು ಅರ್ಧ ಚಮಚ ಅಷ್ಟು ಹಾಕ್ಕೊಂಡ್ರೆ ಈ ಬೇವಿನ ಹೂವಿನ ರಸಂ ರೆಡಿ ಆಗುತ್ತೆ.
ಈ ರುಚಿಯಾದ ಕಹಿ ಇಲ್ದಲೇ ಇರೋ ಆಸ್ತಮಾಗೆ ಅಥವಾ ಏನು ಹೇಳ್ತೀವಿ ವೀಸಿಂಗ್ ಇರ್ಬೋದು, ಇಲ್ಲ ಅಂದರೆ ಕೆಮ್ಮು, ನೆಗಡಿ, ಜ್ವರ ಇದೆಲ್ಲದರಲ್ಲೂ ಉಪಯೋಗಿಸ್ಬೋದಾದಂಥ ಈ ಬೇವಿನ ಹೂವಿನ ರಸಂ ಈಗ ರೆಡಿ ಇದೆ.